ಕಣ್ಮರಿಯಾದ ಕಣ್ಮಣಿಯ ದಿವಂಗತ ಇಟ್ಟಲ್ ಹಿರವರ ಬರುವ ಡಿಶೆಂಬರ್ನ ಮೂರನೇ ತಾರೀಕು ಅವರು ಪುಣ್ಯ ಕಾರ್ಯಕ್ರಮ ಆರಾಧನೆ ಇದೆ ಆ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಗುಲ್ಬರ್ಗ ಜಿಲ್ಲಾದ ಎಲ್ಲ ತಾಲೂಕುಗಳು ನಮ್ಮ ಹಿರಿಯರು ಅವರು ಗಡಿಯಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ನಾಯಕರು ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಹಾಗೂ ಅದೇ ಮೂರನೇ ತಾರೀಕು ದಿವಂಗತ ಇಟ್ಟಲ್ಹಿರು ಪುಣ್ಯ ಕಾರ್ಯಕ್ರಮದಾಗ ಕಾಶಿ ಮಾದರಿಯಲ್ಲಿ ಗಂಗಾ ಆರತಿ ಮಹೋತ್ಸವ ಇರೋದ್ರಿಂದ ಆ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಕಲಬುರಗಿ ಜಿಲ್ಲೆಯಾದಂಥ ಎಲ್ಲ ತಾಲೂಕು ಹಾಗೂ ಹಳ್ಳಿ ಹಳ್ಳಿಗಳ ಜನ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅದೇ ನಮ್ಮ ಸಮಾಜ ಎಲ್ಲ ಇದೇ ನಮ್ಮ ಸ್ವಾಮೀಜಿ ನಮ್ಮ ಗುರುಗಳಾದಂಥ ಶ್ರೀ ವೇದ ರಾ ಶ್ರೀ ರಾಜು ವೇದವರ್ಶಿ ಮಹಾಗುರುಗಳು ರಾಜ್ಯಪೀಠದ ಗುರುಗಳು ಹಾಗೂ ನಮ್ಮ ಮುತ್ತೆ ತೊಂದಸಳಿಯವರು ಅವರು ಗುರುಗಳು ಇವರ ನೇತೃತ್ವದಲ್ಲಿ ಈ ಕಾಶಿ ಮಾದರಿ ಗಂಗಾ ಆರತಿ ಮಹೋತ್ಸವದ ದಿವಂಗತ ಹೆರೂರವರ ಪುಣ್ಯ ಆರಾಧನೆಗೆ ನಮ್ಮ ಇಟ್ಟಲ್ಹೆರೂರು ಶಕ್ತಿ ಕೇಂದ್ರದಲ್ಲಿ ಮೂರನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ ಇಡೀ ನಮ್ಮ ಕಲಬುರಗಿ ಜಿಲ್ಲೆಯಾದಂಥ ಎಲ್ಲ ತಾಲೂಕುಗಳು ಹಳ್ಳಿ ಹಳ್ಳಿಯನ್ನು ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಕ್ಕಾಗಿ ನಾನು ಈ ಮುಖಾಂತರ ತಮಗೆ ತಿಳಿಸುತ್ತೇನೆ ಯಾಕಂದ್ರೆ ನಮ್ಮ ಕೂಲಿ ಸಮಾಜಕ್ಕೆ ಬಡದ್ದು ಎಬ್ಬಿಸುವ ಕೆಲಸ ಯಾರಾದರೂ ಮಾಡಿದರೆ ಅದು ನಮ್ಮ ನಿಮ್ಮೆಲ್ಲರ ಕಣ್ಮಣಿ ಅಕಣ್ಮಣಿ ಆದ ದಿವಂಗತ್ತ ಇಟ್ಟಲೆರೋರು ಅವರ ಜೀವನವನ್ನು ನಮ್ಮ ಸಮಾಜಕ್ಕೆ ಮುಡುಪಾಗಿಟ್ಟಿದ ಸಲುವಾಗಿ ಅವರಿಗೆ ನಾವು ಪ್ರತಿ ವರ್ಷ ಈ ವರ್ಷವೂ ಸ್ವಲ್ಪ ಸ್ವಲ್ಪ ಚೇಂಜಸ್ ಅದೇ ಬರುವ ಮುಂದಿನ ಹಂಗೆ ದಿನಗಳಲ್ಲಿ ವಿಠಲಿರು ಕಾರ್ಯಕ್ರಮ ಒಂದು ಎರಡು ಮೂರು ಈ ನಮ್ಮ ಜಿಲ್ಲೆಯಾದಂಥ ರಾಜ್ಯದಲ್ಲಿ ಎಲ್ಲ ಮುಂದಿನ ನಮ್ಮ ಗುರುಗಳಾದ ಅವ್ರ ಮಾರ್ಗದರ್ಶನದಲ್ಲಿ ನಾವು ಅಷ್ಟು ನಮ್ಮ ಕಾರ್ಯಕರ್ತರು ಆಗಲಿ ನಮ್ಮ ವಿಠ್ಠಲ್ ಹೇರವರ ಅಭಿಮಾನ ಬಳಗದವರು ಹಾಗೂ ದಿವಂಗತ ಇಟ್ಟರವರು ಸೋದರಂತ ನಮ್ಮ ಶ್ರೀ ಗುರುನಾಥ ಅಣ್ಣವರು ಹಾಗೂ ನಮ್ಮ ರಾಜರವರು ಸಹ ಶಿಕ್ಷೆಯರು ಕೂಡ ಇದಕ್ಕೆ ನಮ್ಮ ಎಲ್ಲರೂ ಕೊಟ್ಟು ಈ ನಮ್ಮ ಕಾರ್ಯಕ್ರಮಕ್ಕೆ ವಿಠಲ್ ಕಾರ್ಯಕ್ರಮಕ್ಕೆ ಅವರು ಭಾಳ ದಿನ ಇರೋದು ಅದೇ ಅವರೇ ಇವರಲ್ಲಿ ಅವರು ಶಿಕ್ಷಕರಿದ್ದಾರೆ ಅವ್ರೂ ಕೂಡ ನಮ್ಮ ಇಟ್ಟರೆ ಸಲುವಾಗಿ ಹಗಲಿರುಳು ಅವ್ರನ್ನು ದುಡಿದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾರೆ ಪ್ರತಿ ವರ್ಷದಂತೆ ಈ ವರ್ಷವೂ ಅದೇ ಮಾದರಿಯಲ್ಲಿ ನಮ್ಮ ಕಾಶಿ ಮಾದರಿಯಲ್ಲಿ ಗಂಗಾ ಆರತಿ ಹೊಸದಾಗಿ ನಾವು ಪ್ರಾರಂಭಿಸಿದ್ದೇವೆ ಆ ಗಂಗಾ ಆರತಿಗೆ ಎಲ್ಲ ಇಡೀ ನಮ್ಮ ಕೋಲಿ ಸಮಾಜದವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನನ್ನ ವಿನಂತಿ ಈ ಕಾರ್ಯಕ್ರಮಕ್ಕೆ ಗೆಸ್ಟ್ ನಾವು ಎಲ್ಲರಿಗೆ ಹೇಳಿದ್ವಿ ಈ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ್ ಬೊಮ್ಮೆಯವ್ರಿಗೆ ಹೇಳಿ ಹಾಗೂ ನಮ್ಮವರೇ ಮಾಜಿ ಮಂತ್ರಿಗಳಾದಂಥ ಪ್ರಮೋದ್ ಮದರಾಜ್ ಅವರು ಹಾಗೂ ಮಾಂಕಳೆ ವೈದ್ಯರು ಈ ಸಲ್ ಪ್ರೆಜೆಂಟ್ ಇದ್ದಾರೆ ಹಾಗೆ ನಮ್ಮ ಗುಲ್ಬರ್ಗ ಜಿಲ್ಲೆಯ ನಮ್ಮ ನಮ್ಮವರೇ ಆದಂಥ ಹುಟ್ಟು ಓಟಗಾರ ನಮ್ಮ ದಿವಗಾಂತ ಇಟ್ಟರು ಆದ್ಮೇಲೆ ಇಡೀ ನಮ್ಮ ಸಮಾಜವನ್ನು ಬಡದೆಬಸಿಯ ಕೆಲಸ ನಮ್ಮವರೇ ಆದಂಥ ಶ್ರೀ ತಿಪ್ಪಣಬಕಮಗುರರು ಎಮ್ ಎಲ್ ಸಿ ಯರು ಹಾಗೂ ನಮ್ಮ ಪೊಲೀಸರು ರಾಜ್ಯದ ಗೌರವಾಧ್ಯಕ್ಷರು ಅವ್ರನ್ನೇ ಅವರು ಬರ್ತಾ ಇದ್ದಾರೆ ಅದರಂತೆ ನಮ್ಮ ಎನ್ ರವಿಕುಮಾರ್ ಸಾಹೇಬರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅವರಿಗೆ ಆಹ್ವಾನಿಸಿದ್ದೇವೆ ಹಾಗೂ ನಮ್ಮ ಇನ್ನೊಬ್ಬರು ಎಮ್ ಎಲ್ ಸಿ ಆದಂಥ ಸೈಬಣ್ಣ ತಳವರವರು ಕೂಡ ಈ ಕಾರ್ಯಕ್ರಮಕ್ಕೆ ಇದ್ದಾರೆ ಇದೇ ನಮ್ಮ ಮತಕ್ಷೇತ್ರದ ಅಭ್ಯರ್ಥಿ ಮತಕ್ಷೇತ್ರದ ಶಾಸಕರಾದಂಥ ಎಂ ಐ ಪಾಟೀಲ್ ಸಾಹೇಬರು ಬರ್ತಾಯಿದ್ದಾರೆ ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟಿವಿ ಎಲ್ಲ ಜನ ಈ ಕಾರ್ಯಕ್ರಮ ಇದು ನಾವು ಸುಮಾರು ಒಂದು ಐದು ಸಾವಿರ ಜನ ಸೇರ್ತವೆ ಈ ಕಾರ್ಯಕ್ರಮ ಸುಮಾರು ಮೂರು ಗಂಟೆ ಎರಡದು ಸಾಯಂಕಾಲ ಎಂಟೂವರೆ ಎಂಟು ಒಂಬತ್ತರ ನಡಿಬಹುದು